Hi hello welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಬ್ಯೂಟಿಫುಲ್ ಟಿಪ್ಪೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಯೂಸ್ ಆಗುತ್ತೆ. ಎಷ್ಟೆಷ್ಟೋ ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ಖರ್ಚು ಮಾಡ್ತಾ ಇರ್ತೀವಿ, ಬಟ್ಟು ತುಂಬಾ ರಿಸಲ್ಟ್ ಅನ್ನೋದು ಸಿಗೋದಿಲ್ಲ. ಅದು ಜಸ್ಟ್ ಅವಾಗ ತಾನೇ ಸಿಗುತ್ತೆ ಮತ್ತು ಅದು ಪರ್ಮನೆಂಟಾಗಿರೋದಿಲ್ಲ. ಬಟ್ ಈ ಥರ ಒಂದು ಸತಿ ಟ್ರೈ ಮಾಡಿ, ನಾವು ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿರೋ ಪದಾರ್ಥಗಳಿಂದ ಆರಾಮಾಗಿ ನಾವು ಮುಖದಲ್ಲಿ ಎಷ್ಟೇ ಕಪ್ಪನ್ನೋದು ಕಳೆಗಳಿದ್ರೇನು, ಡಾರ್ಕ್ ಸರ್ಕಲ್ಸು ಮತ್ತು ಕತ್ತು ಭಾಗ ಎಲ್ಲ ನೆಕ್ಕೆಲ್ಲ ಫುಲ್ ಬ್ಲ್ಯಾಕ್ ಇರುತ್ತಲ್ಲ ಅಂಥದ್ದು ತುಂಬಾ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ತುಂಬಾ ಯೂಸ್ಫುಲ್ ಆಗೋ ವಿಡಿಯೋ ಇದು. ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿ. ಫಸ್ಟ್ ಆದರೆ ನಾನು ಒಂದು ಬೌಲ್ ತೊಗೊಂಡು ಒಂದು ಕ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಗಟ್ಟಿ ಮೊಸರನ್ನೋದು ಹಾಕ್ಕೊಂಡಿದ್ದೀನಿ. ಈ ಥರ ಮೊಸರು ಹಾಕ್ಕೊಂಡು ನಾವು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮುಖ ಎಲ್ಲದು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಒಂದು ನಿಮಿಷ ಅಷ್ಟು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇದಕ್ಕೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಕಳೆಗಳೆಲ್ಲ ಕೂಡ ಹೊಟ್ಟೋಗುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ. ಮತ್ತು ರಿಂಕಲ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಇರೋದಿಲ್ಲ ಇದು ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಇದಕ್ಕೆ ನೀರೇನು ನಾವು ಹಾಕುವಷ್ಟು ಅವಶ್ಯಕತೆ ಇಲ್ಲ. ತುಂಬ ನಾವು ಮೊಸರು ಹಾಕ್ಕೊಂಡಿದ್ವಲ್ಲ ಅದರಲ್ಲೇ ಚೆನ್ನಾಗಿ ಇದನ್ನು ಕ್ರೀಮಿ ಟೆಕ್ಚರ್ ಬರೋವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಾವೆಲ್ಲಾದರೂ ಸಡನ್ನಾಗಿ ಎಲ್ಲಾದರೂ ಹೋಗಬೇಕು, ಇನ್ಸ್ಟೆಂಟಾಗಿ ನಾವು ಫೇಸ್ ಪ್ಯಾಕ್ ಮಾಡ್ಕೊ ಮಾಡ್ಕೋಬೇಕು ಅಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಗ್ಲೋ ಇರುತ್ತೆ. ಆ ಡಾರ್ಕ್ ಸರ್ಕಲ್ಲು ಕ ಎಷ್ಟೇ ಮುಖ ಎಷ್ಟು ಕ ಇದಿದ್ರೆ ಕೂಡ ಕಪ್ಪಿದ್ರೆ ಕೂಡ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಬರ್ತಾ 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 ಅದು ಮುಖ ಅನ್ನೋದು ಗ್ಲೋ ಬರುತ್ತೆ ಫೇಸ್ ಅನ್ನೋದು. ಇದಕ್ಕೆ ನಾನು ಪಾಂಡ್ಸ್ ಪೌಡ್ರ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ಯಾವುದೇ ಬ್ರ್ಯಾಂಡ್ ಆಗ್ಬೋದು, ಬಟ್ ಇದೇ ಅಂತೇನಿಲ್ಲ. ನಾನು ಪಾಂಡ್ಸ್ ಅನ್ನೋದು ಸೇರಿಸ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದ್ರೂ ಸೇರಿಸ್ಕೋಬೋದು. ಪಾಂಡ್ಸ್ ಪೌಡ್ರ್ ಹಾಕೋದ್ರಿಂದ ನಮಗೆ ಪಿಗ್ಮೆಂಟೇಷನ್ನು ಮತ್ತು ಫೇಸ್ ಅನ್ನೋದು ತುಂಬ ಸಾಫ್ಟಾಗಿರುತ್ತೆ. ಮತ್ತು ಕೊಕೊನೆಟ್ ಆಯಿಲ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ನಾವು ಯಾವುದಾದ್ರೂ ಪರವಾಗಿಲ್ಲ ನೋಡು ಸೇರಿಸ್ಕೋಬೋದು, ಈ ಥರದ್ದೇ ಅಂತಲ್ಲ. ನಾನು ಇದು ನಿಸರ್ಗದ ಕೊಕೊನೆಟ್ ಆಯಿಲ್ ಅನ್ನೋದು ಸೆವೆನ್ ಟೇಬಲ್ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಕೊಕೊನೆಟ್ ಆಯಿಲ್ ಹಾಕೋದ್ರಿಂದ ನಮಗೆ ಕಳೆಗಳಿರುತ್ತಲ್ಲ ಅದೆಲ್ಲ ಫುಲ್ ಎಲ್ಲ ಒಟ್ಟೋಗುತ್ತೆ. ಬರ್ತಾ ಅದು ಹಚ್ಚೋ ಬರೀ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ಕೂಡ ನಮಗೆ ಅಷ್ಟೇ ನಮಗೆ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗ್ತ ಹಚ್ತಾ ಹಚ್ತಾ ಎಲ್ಲ ಎಲ್ಲ ಕಡಿಮೆ ಆಗುತ್ತೆ. ನಾನು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸಿ ಹಾಕೋದ್ರಿಂದ ನಮಗೆ ತುಂಬಾ ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ. ಮೈನ್ ಬಂದ್ಬಿಟ್ಟು ಕೆನ್ ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ಲು, ಕಪ್ಪು ಕಳೆಗಳು ಮತ್ತು ಔಟ್ಸೈಡು ಹೋದಾಗ ಟ್ಯಾನ್ ಆಗೋದು, ಈ ಥರ ಆದಾಗ ಈ ಥರ ಒಂದು ಸತಿ ವಾರಕ್ಕೆ ಎರಡು ಸತಿ ಇದು ಮಾಡೋದ್ರಿಂದ ಈ ಥರ ಫೇಸ್ ಪ್ಯಾಕು ತುಂಬಾ ಗ್ಲೋ ಅನ್ನೋದು ಸಿಗುತ್ತೆ. ಬರ್ತಾ ಬರ್ತಾ ವೈಟ್ ಕೂಡ ಆಗ್ತ ಮುಖ ಎಲ್ಲ ಫುಲ್ ಎಲ್ಲ ವೈಟ್ ಕಲರ್ ಕೂಡ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಇದೆಲ್ಲ ಫುಲ್ ಹಾಕಿದ್ಮೇಲೆ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಪೋ ಪೌಡ್ರೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಮಗೆ ಕ್ರೀಮಿ ಟೆಕ್ಚರ್ ಯಾವ ಥರ ಬರುತ್ತೋ ಅದೇ ಥರ ಬರಬೇಕು. ಎಲ್ಲರಿಗೂ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ತುಂಬಾ ಯೂಸ್ ಆಗುತ್ತೆ ನಮಗೆ. ಎಷ್ಟೋ ದುಡ್ಡು ಕೊಟ್ಬಿಟ್ಟು ಪಾರ್ಲರ್ಗೆ ಹೋಗ್ಬಿಟ್ಟು ಒಂದೇ ರಿಸಲ್ಟ್ ಇರುತ್ತೆ. ಬಟ್ ನಾವು ಮನೆಯಲ್ಲೇ ಮಾಡ್ಕೊಂಡು ನೋಡಿ, ತುಂಬಾ ಗ್ಲೋಯಿಂಗ್ ಇರುತ್ತೆ ಸ್ಕಿನ್ ಅನ್ನೋದು. ವಾರಕ್ಕೆ ಎರಡು ಸತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಈ ಕತ್ತು ಮೈನ್ ಬಂದು ಕತ್ತು ಭಾಗ ಫುಲ್ ಬ್ಲ್ಯಾಕ್ ಇರುತ್ತೆ, ಅಂಥವ್ರು ಈ ಥರ ಯೂಸ್ ಮಾಡಿ ನೋಡಿ. ಕೆಲ್ ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ಲು, ಮುಖ ಎಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ. ಬ್ಲ್ಯಾಕ್ ಇದ್ರೇನು ಗ್ಲೋಯಿಂಗ್ ಇರಲ್ಲ ಮುಖದಲ್ಲಿ. ಈ ಥರ ಮಾಡಿ ನೋಡಿ, ತುಂಬಾ ಗ್ಲೋ ಬರುತ್ತೆ ಮ ಫೇಸ್ ಅನ್ನೋದು, ಮತ್ತು ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕ್ರೀಮಿ ಥರ ಇರಬೇಕು. ಅಲ್ಲರಿಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಫೇಸ್ಗೆ ಚೆನ್ನಾಗಿ ಒಂದು ಸತಿ ವಾಶ್ ಮಾಡ್ಕೊಂಬಿಟ್ಟು ಮತ್ತು ಈ ಥರ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ನಾನು ಹ್ಯಾಂಡ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದನ್ನು ರಬ್ ಮಾಡಬೇಕು, ಫುಲ್ ಮಸಾಜ್ ಥರ ಮಾಡ್ಕೋಬೇಕು. ನಾವು ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನಾವು ಫೇಸ್ ವಾಶ್ ಮಾಡಿ ನೋಡಿ, ಎಷ್ಟು ಸ್ಮೂತಾಗಿ ಗ್ಲೋಯಿಂಗ್ ಆಗಿರುತ್ತೋ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ ಈ ಟಿಪ್ ಅನ್ನೋದು. ಯಾಕಂದರೆ ತುಂಬ ದುಡ್ಡು ಕೊಟ್ಬಿಟ್ಟು ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಮಾಡಿಸ್ಕೊಳ್ಳೋ ಬದಲು ಮನೆಯಲ್ಲೇ ಈ ಥರ ಒಂದು ಸತಿ ವಾರಕ್ಕೆ ಎರಡು ಸತಿ ಮಾಡ್ತಾಯಿರಿ, ಮುಖ ಕೂಡ ಫುಲ್ ಗ್ಲೋಯಿಂಗ್ ಬರುತ್ತೆ. ಮತ್ತು ಡಾರ್ಕ್ ಸರ್ಕಲ್ಲು ಮತ್ತು ರಿಂಕಲ್ಸು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಮೇಯ್ನ್ ಈ ಮೂಗು, ಒಬ್ಬೊಬ್ರಿಗೆ ಮೂಗು ಮೇಲೆ, ಕಣ್ಣು ಕೆಳಗಡೆ, ಕತ್ತತ್ರ ಎಲ್ಲ ತುಂಬಾ ಚೆನ್ನಾಗಿ ತುಂಬಾ ಜಾಸ್ತಿ ಡಾರ್ಕ್ ಸರ್ಕಲ್ ಇರುತ್ತೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ. ಮತ್ತು ಈಚೆ ಹೋದಾಗ ಟ್ಯಾನ್ ಆದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಯೂಸ್ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಯೂಸ್ಫುಲ್ ವಿಡಿಯೋ ಅಂದ್ಕೊಂಡಿದ್ದೀನಿ. ತುಂಬ ಮನೆಯಲ್ಲಿರೋದು ಪದಾರ್ಥಗಳಿಂದ ನಮ್ಗೆ ಒಂದು ರೂಪಾಯಿ ಕೂಡ ಖರ್ಚು ಕೊಟ್ಟೋದು ಖರ್ಚನ್ನೋದು ಬರೋದಿಲ್ಲ. ಈ ಥರ ಮನೆಯಲ್ಲಿರೋ ಪದಾರ್ಥಗಳಿಂದ ಈ ಥರ ಫೇಸ್ ಪ್ಯಾಕ್ ಮಾಡ್ಕೊಂಡು ನೋಡಿ, ವಾರಕ್ಕೆ ಎರಡು ಸತಿ ಹಚ್ಚಿದ್ರೆ ಸಾಕು. ನಾನು ವಾಶ್ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ ಎಷ್ಟು ಸ್ಮೂತಾಗೈತೆ ಅಂದ್ಬಿಟ್ಟು ನೋಡಿ. ನಮಗೆ ಹಚ್ಚಿದ ತಕ್ಷಣ ಗೊತ್ತಾಗುತ್ತೆ. ಒಂದು ಹತ್ತು ನಿಮಿಷ ವಾಶ್ ಮಾಡಿಕೊಂಡು ಹತ್ತು ನಿಮಿಷ ಬಿಟ್ಬಿಟ್ಟು ಮತ್ತೆ ವಾಶ್ ಮಾಡಿ ಎಷ್ಟು ಸ್ಮೂತಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಂತ. ನಾವು ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ, ಕಡಲೆ ಹಿಟ್ಟು, ಮೊಸರು ಎಲ್ಲ ತುಂಬಾ ಯೂಸ್ ಆಗುತ್ತೆ ಇದು ಮುಖಕ್ಕೆಲ್ಲ ಗ್ಲೋಯಿಂಗ್ ಬರೋದಕ್ಕೆ. ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಂಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.